ನಾನು ಫ್ರೀ ಇದ್ದೆ ಇವತ್ತು. ನಾನು ನಾನು ತುಂಬಾ ದಿವಸದಿಂದ ಬರಲೇಬೇಕು ಅಂತ ಇದ್ದೆ ಸೌಜನ್ಯ ಮನೆಗೆ, ಆಗಿರ್ಲಿಲ್ಲ.
ಹ್ಮ್
ನಂದು ಕಂಟಿನ್ಯೂಸ್ ಡೇಟ್ ಶೂಟ್ಸ್ ಇತ್ತು. ಇವತ್ತು ಒಂದ್ ದಿವಸ ಫ್ರೀ ಇದ್ದೆ ನನ್ಗೆ. ಇವತ್ತು ಬೆಳಗ್ಗೆ ನಾಲ್ಕು ಗಂಟೆವರೆಗೂ ಶೂಟ್ ಇತ್ತು.
ಓಕೆ.
ಶೂಟ್ ಮುಗಿಸ್ಕೊಂಡು ಹೋಗಿ ಸ್ನಾನ ಮಾಡ್ಕೊಂಡು ಹಂಗೆ ಎದ್ದು ಬಂದು ಕಾರಲ್ಲಿ ಮಲ್ಕೊಂಡು ನಾನು ಬಂದು ಗಿರೀಶ್ ಸರ್ನ ಆಮೇಲೆ ಮಹೇಶ್ ಸರ್ನ ಮೀಟ್ ಮಾಡ್ಕೊಂಡು
ಓಕೆ ಓಕೆ
ಸರಿ ಸೌಜನ್ಯ ಮನೆಗೆ ಹೋಗಿ ಅವ್ರ ಅಮ್ಮನೆಲ್ಲ ಮಾತಾಡ್ಸ್ಕೊಂಡು ಬರೋವಾಗ ಒಂದು ಏಳೆಂಟು ಜನ ಪ್ರೆಸರ್ ಇದ್ರಲ್ಲಿ.
ಓಕೆ
ಸರಿ ಅಂತ ಬೈಟ್ ಕೊಟ್ಟೆ ನಾನು.
ಹ್ಮ್
ಕೊಟ್ಟು ಇನ್ನೇನು ಓಡೋ ಟೈಮಲ್ಲಿ ಒಂದ್ ಎರಡು ಸ್ಕಾರ್ಪಿಯೋ, ಆಮೇಲೆ ಒಂದು ಓಮ್ನಿ, ಆಮೇಲೆ ಒಂದು ನಾಲ್ಕು ಆಟೋಗಳು, ಆಮೇಲೆ ಒಂದ್ ಏಳೆಂಟು ಬೈಕ್ಗಳು ಬಂದ್ರು.
ಹ್ಮ್
ಮೂರ್ ಮೂರ್ ಜನ, ಎಲ್ಲ ಒಂದು ಐವತ್ತು ಅರವತ್ತು ಜನ ಇದ್ರು.
ಎಲ್ಲಿಗೆ ಬಂದ್ರು?
ಅಲ್ಲೇ ಅದೇ ಜಾಗ, ನಾನು ಸೌಜನ್ಯ ಎಂಟ್ರೆನ್ಸ್ ಇದೆಯಲ್ಲ ಆಚೆ
ಪಾಂಗಳ ಸ್ಥಳ. ಓಕೆ. ಹ್ಮ್ ಓಕೆ.
ಅಲ್ಲಿ ಬಂದ್ರು. ಬಂದಿದ ತಕ್ಷಣ ನಾನು ಹೇಳ್ತಾ ಇದ್ದೀನಿ ಒಂದ್ ನಿಮಿಷ ಇರೋ ಏಂತ ಗುರು ಅಂತ ಏಕ ಏಕಿ ಪ್ರೆಸ್ ಅವ್ರ ಮೇಲೆ ದಾಳಿ ಮಾಡ್ಬಿಟ್ರು.
ಓಕೆ.
ಎಲ್ಲ ಕಾರಲ್ಲಿ ಎಳ್ಕೊಂಬಂದು ತಳ್ಳಿ ನನ್ನ, ಪ್ಲೀಸ್ ಸರ್ ನೀವು ಹತ್ಬಿಡಿ, ನಿಮ್ಮ ಮೇಲೆ ತುಂಬಾ ಗೌರವ ಇದೆ, ನೀವು ನೀವು ಇವ್ರ ಜೊತೆ ಎಲ್ಲ ಸೇರ್ಬೇಡಿ, ನಿಮ್ಗೆ ಗೊತ್ತಿಲ್ಲ ಇವ್ರ ಎಂತ ಹಲ್ಕಗಳು. ಏ ಒಂದ್ ನಿಮಿಷ ಇರ್ರಿ, ಏಂತಕ್ಕೆ ಹಲ್ಕ ಅಂತ ಇದ್ದೀರಾ, ಏಂತಕ್ಕೆ ಹೊಡಿತಾ ಇದ್ದೀರಾ ಅವ್ರನ್ನ, ಮಾತಾಡೋಣ ಇರ್ರಿ ಅಂದ್ರೆ ಇಲ್ಲ ಸರ್ ನಿಮ್ ಗಾಡಿ ಹತ್ತಿ ಗಾಡಿ ಹತ್ತಿ ನನ್ನ ಕುಡಿಸ್ಬಿಟ್ರು. ಇವಾಗ ನೋಡ್ರೆ ಪಾಪ ಬೇರೆ ತರ ತಿರುಗಿಸ್ತಾ ಇದಾರಂತೆ, ಅದನ್ನ ಮಹೇಶ್ ಅವರೇ ದಾಳಿ ಮಾಡ್ಸಿದ್ದು ಅದು ಇದು ಅಂತ. ನಾನು ಕೇಳಿದ್ದು ಅಲ್ಲ, ನನ್ಗೆ ಏನಂದ್ರು ಅಂದ್ರೆ ಕ್ಷೇತ್ರದ ಮೇಲೆ ನೀವು ಕೆಟ್ಟದಾಗ ಮಾತಾಡಿದ್ರಿ, ಯಾರು ಕ್ಷೇತ್ರದ ಬಗ್ಗೆ ಮಾತಾಡ್ತಾವ್ರೆ, ನಾನು ಶಿವನ್ ಭಕ್ತಾನೆ, ಧರ್ಮಸ್ಥಳ ಇಲ್ಲ. ಇವಾಗ ಹೂತಾಕಿರೋ ಶವಗಳು ಆಚೆ ಬಂದ್ರೆ ನೀವ್ ಎಲ್ಲಿಂದ ಕೆಟ್ಟವರಾಗ್ತೀರಾ, ಹೀರೋಗಳಾಗ್ತೀರಾ ನೀವೆಲ್ಲ.
ಹೌದು.
ಆಯ್ತಾ, ಇವಾಗ ಒಂದ್ ಹೆಣ್ಣಿಗೆ ನ್ಯಾಯ ಕೊಡ್ತೀರಾ, ಹೀರೋಗಳಾಗ್ತೀರಾ, ಯಾಕೆ ಭಯ ಬೀಳ್ತಾ ಇದ್ದೀರಾ?
ಹೌದು.
ಈ ತರ ದಾಳಿ ಮಾಡೋ ಅವಶ್ಯಕತೆ ಏನಿದೆ ನಿಮ್ಗೆ?
ಹೌದು.
ನನಗೆ ಯಾರ್ಯಾರು ಅಂತ ಗೊತ್ತಿಲ್ಲ, ನಮ್ಮ ಹುಡುಗರ ಹತ್ರ ನನ್ನ ಹತ್ರ ಎಲ್ಲ ವಿಡಿಯೋಗಳಿದೆ.
ಓಕೆ.
ನಾನು ಮಾತಾಡ್ತೀನಿ, ನಾನು ಮಾತಾಡ್ಬಿಟ್ಟು ಆಮೇಲೆ ನಾನು ಶೇರ್ ಮಾಡ್ತೀನಿ ನಿಮ್ಗೆ.
ಶೇರ್ ಮಾಡಿ. ನಿಮ್ಗೇನು ಆಗಿಲ್ಲ ಅಲ್ಲ ರಜತ್?
ಇಲ್ಲ ಇಲ್ಲ ಮೇಡಮ್, ನನ್ನ ನಮ್ಮ ಮೇಡಮ್ ನನ್ನ ಯಾರು ಮಕನೂ ನೋಡಿಲ್ಲ ನಂದು. ನನ್ನ ನನ್ನ ಮಕನೂ ನೋಡಿಲ್ಲ. ಯಾಕೆ ಸುಳ್ಳು ಹೇಳೋದು ಯಾಕೆ? ನನ್ನ ಮಕನೂ ಯಾರು ನೋಡಿಲ್ಲ, ನನ್ನ ಹತ್ರ ಯಾರು ಮಾತಾಡ್ಲೂ ಇಲ್ಲ ಅವರೆಲ್ಲ ಯಾರು.
ಪಾಪ ನಾನು ಹಾಸ್ಪಿಟಲ್ಗೆಲ್ಲ ಕಾಲ್ ಮಾಡಿ ಇಲ್ಲ, ಅವ್ರಿಗೆ ಇಂಜೂರಿಯಸ್ ಆಗಿದೆ, ಕಂಪ್ಲೇಂಟ್ ಇನ್ನು ಇಲ್ಲ, ತೀರಾ ಒಳ್ಳೇದಾಗತ್ತ ರಜತ್ ಇಂಥವ್ರಿಗೆಲ್ಲ?
ಹೆಂಗಿದಾರಂತೆ ಮೇಡಮ್ ಅವರು? ತೀರಾನೇ ಹೊಡೆದ್ರು ಮೇಡಮ್. ತೀರಾನೇ ಹೊಡೆದು ಹಾಕ್ಬಿಟ್ರು.
ಮಂಜುನಾಥ ಸ್ವಾಮಿ ನೋಡ್ತಾ ಇರ್ತಾನೆ, ದೀಪ ಜೋರಾಗಿ ಉರಿಯೋದೇನು ಕೇಳಿ.
ಅಲ್ಲ ಮೇಡಮ್, ಆ ಕ್ಷೇತ್ರದಲ್ಲಿ ಮಂಜುನಾಥ ಸ್ವಾಮಿ ಮಂಜುನಾಥ ಸ್ವಾಮಿ ಅನ್ಕೊಂಡು ಇವ್ರು ಇಂಥ ಕೆಲಸಗಳು ಅಲ್ಲ ಮೇಡಮ್. ನಾನ್ ನಾನು ಯೋಚನೆ ಮಾಡ್ತಾ ಇರೋದು ಏನ್ ಗೊತ್ತಾ, ಬೆಳಗಿನ ಜಾವ I mean ಮಧ್ಯಾಹ್ನ ಮಧ್ಯಾಹ್ನ ಟೈಮಲ್ಲಿ ಬೆಳಕಿದ್ದಾಗ್ಲೇ ಇವ್ರು ಹಿಂಗೆಲ್ಲ ಮಾಡ್ತಾವ್ರೆ ಅಂದ್ರೆ ಕತ್ಲೆ ಆದಾಗ ಇನ್ನೇನೇನ್ ಮಾಡಿರ್ಬೋದು ಇವ್ರು? ಅಲ್ಲ ಮೇಡಮ್, ನಾವೆಲ್ಲ ಇದ್ದಾಗ್ಲೇ ನಮ್ಮ ಮುಂದೆ ಇದೆಲ್ಲ ಮಾಡ್ತಾವ್ರೆ ಅಂದ್ರೆ ಇನ್ನ ಬೇರೆ ಅಮಾಯಕರ ಮೇಲೆ ಇನ್ನೆಷ್ಟು ದೌರ್ಜನ್ಯ ಮಾಡಿರ್ಬೋದು
ಜನ. ಇವಾಗ ಎದ್ದಿಲ್ಲ ಅಂದ್ರೆ, ರಾಜ್ಯದ ಜನತೆ ಎದ್ದು ನಿಂತಿಲ್ಲ ಅಂದ್ರೆ ತುಂಬಾ ಕೆಟ್ಟ ಪರಿಸ್ಥಿತಿ ಬರುತ್ತೆ.
ಹೌದು
ಇವತ್ತು ಗಂಡು ಮಕ್ಕಳ ಮೇಲೇನೆ ಈ ತರ ಹಲ್ಲೆ ಆಗತ್ತಂದ್ರೆ ಇನ್ನು ಹೆಣ್ಣು ಮಕ್ಕಳನ್ನ ಯಾವ ತರ ರಕ್ತ ಹೀರಿ ತಿನ್ಬೋದು ಇವ್ರು? ಧರ್ಮ ಧರ್ಮ ಅಂತಾರಲ್ವಪ್ಪ, ಫಸ್ಟ್ ಧರ್ಮದ ಹೆಣ್ಣು ಮಕ್ಕಳನ್ನ ಹಣ್ಣು ತರ ತಿಂದು ಬಿಸಾಕ್ತಾ ಇದಾರಲ್ಲ ಲುಚ್ಚಾಗ್ಲು.
ಪೊಲೀಸ್ ಅವ್ರನ್ನ ಕಳ್ಸಿದ್ದೆ ನಾನು ಮೇಡಮ್.
ಹೌದಾ?
ಹೌದು, ಅಲ್ಲಿ ಕೆಳ ಮೇಲ್ಗಡೆ ಬಂದ್ವಿ, ನನ್ನ ಕರ್ಕೊಂಡ್ಬಿಟ್ರು. ಒಂದ್ ನಿಮಿಷ ನಿಲ್ಸು, ನನಗೆ ಮನ್ಸು ತಡ್ದಿ ತಡ್ದಿಲ್ಲ.
ಹ್ಮ್
ನನ್ನ ಹತ್ರ ಒಂದು ಕ್ಯಾಮ್ರಾ ಬೇರೆ ಇದೆ, ಅವ್ನ್ ಪಾಪ ಕ್ಯಾಮ್ರಾ ಬಿಸಾಕ್ಬಿಟ್ಟ ಕಾರೊಳಗೆ.
ಹ್ಮ್
ಅವ್ನ್ ಕ್ಯಾಮ್ರಾ ಎಲ್ಲ ಹೊಡೆದಾಗ ಸ್ಟಾರ್ಟ್ ಮಾಡ್ಬಿಟ್ರು. ಆಮೇಲೆ ಆ ಕ್ಯಾಮ್ರಾ ತಗೊಂಡ್ ನಾ ಬಂದ್ಮೇಲೆ ನನಗೆ ಮನ್ಸು ತಡ್ದಿಲ್ಲ, ಅವ್ನ್ ಸ್ವಲ್ಪ ಮುಂದೆ ನಿಲ್ಸ ನೋಡ್ರೆ ಪೊಲೀಸ್ ಸ್ಟೇಷನ್.
ಹ್ಮ್.
ಕರೆಕ್ಟ್ ಆಗಿ ಪೊಲೀಸ್ ಅವ್ರು ಆಚೆ ಬಂದ್ರು. ನಾನ್ ಸರ್ ನನ್ನ ಕೇಳಿದ್ರು, ಏನ್ ಇಲ್ಲಿ ನಿಂತಿದ್ದೀರಾ ನೀವೆಲ್ಲ ಅಂತ.
ಹ್ಮ್
ಸರ್ ಅಲ್ಲಿ ಕೆಳಗ್ ಜಗಳ ಆಗ್ತಿದೆ, ಫಸ್ಟ್ ಹೋಗಿ ಸರ್ ಅಂದ್ರೆ, ಹೌದಾ ಎಲ್ಲಿ ಅಂದ್ರು, ಕೆಳಗೆ ಸರ್ ಅಂದೆ.
ಹ್ಮ್
ಆಮೇಲೆ ಅವ್ರು ತಿರ್ಸ್ಕೊಂಡು ಹೋದ್ರು, ಅದ್ ಏನಾಯ್ತು ಗೊತ್ತಿಲ್ಲ ನನಗೆ.
ಇಲ್ಲ, ತುಂಬಾ ದೊಡ್ಡ ಗಲಾಟೆ ನಡೀತಾ ಇದೆ, ತಿಳ್ಕೊಳ್ಳಿ ನಮ್ ಸಮಾಜ ನಮ್ ರಾಜ್ಯ ಎಲ್ಲಿದೆ ಅಂತ ಹೇಳಿ.
ಏನ್ ಗೊತ್ತಾ ಮೇಡಮ್, ಪ್ರಯತ್ನ ಪಟ್ಟಿದ್ದು ನನ್ನ ಮುಂದೆ ಇವ್ರಿಗೆಲ್ಲ ಹೊಡೆದ್ರೆ ನಮಗ್ ಭಯ ಬರುತ್ತೆ ಆಯ್ತಾ ಮೇಡಮ್?
ಹ್ಮ್. ಆ ಹ್ಮ್ ಹ್ಮ್.
ನಾವ್ ಇದೆಲ್ಲ ನೋಡ್ಕೊಂಡೇ ಬಂದಿರೋರು, ನಮ್ಗೇನಿದೇನು ಹೊಸ್ದಲ್ಲ.
ಹೌದು.
ಆಮೇಲೆ ನಾವು ಇಂತದಕ್ಕೆಲ್ಲ ಭಯ ಪಡುವಂತ ವ್ಯಕ್ತಿಗಳು ನಾವಲ್ಲ. ಆಮೇಲೆ ನನ್ನ ಮೇಲೆ ಏನಾದ್ರು ಒಂದ್ ಕೈ ಬೀಳಿದ್ರೆ ಅದ್ ಬೇರೆ ಕತೆ ಆಗಿರೋದು.
ಹ್ಮ್.
ಬಟ್ ಆಗಿದ್ರೆ ನನ್ನೂ ಸೇರ್ಸ್ಕೊಂಡು ಏನ್ ಮಾಡಿರ್ತಾ ಇದೀನಿ ನನ್ಗೆ ಗೊತ್ತು, ಅದು ಗೊತ್ತು ನನ್ಗೆ.
ಬೇಡ ಬೇಡ. ಹೌದು. ಹೌದು.
ನಾನು ಅದಕ್ಕೆ ಅಲ್ಲಿ ಕಚ್ಕೊಂಡ್ ಕಾದಿ ಗಾಡಿ ಹತ್ಬಿಡ್ಬೇಕಾಗಿರೋ ಪರಿಸ್ಥಿತಿ ಬಂತು, ನಾ ಹತ್ತದೆ ಗಾಡಿ, ಪರವಾಗಿಲ್ಲ, ತೊಂದ್ರೆ ಇಲ್ಲ. ಬಟ್ ಆದ್ರೆ ಇದಕ್ಕೆ ಏನ್ ಮಾಡ್ಬೇಕು ನಾವ್ ಮಾಡ್ತೀವಿ ಮೇಡಮ್.
ಇಲ್ಲ, ಎಲ್ಲಾರು ಒಗ್ಗಟ್ಟಾಗಿ ಎದ್ ನಿಂತ್ಕೊಳ್ಬೇಕು. ಈಗ ಇಡೀ ರಾಜ್ಯದ ಜನತೆ ಕೂಗ್ ಕೊಡ್ಲೇಬೇಕು ಹೋರಾಟಕ್ಕೆ.
ಹೌದು.
ಹಿಂಗಿದ್ರೆ ನಾವ್ ನಾಳೆ ದಿವಸ ಸೌಜನ್ಯ ಕುಟುಂಬದವ್ರು ಹೆಂಗ್ ಬದುಕ್ತಾ ಇದಾರೆ ಹೇಳಿ ನೋಡೋಣ ನೀವೇ.
ಹೌದು ಹೌದು ಮೇಡಮ್, ಅದನ್ನ ಬರ್ತಾ ಕಾರ ಅದನ್ನೇ ಮಾತಾಡ್ತಾ ಇದ್ದೆ. ನಮ್ ಮುಂದೆ ಹಿಂಗೆಲ್ಲ ಮಾಡಿದ್ರು ಅಂದ್ರೆ ನೀನ್ ಸೌಜನ್ಯ ಕ- ಕುಟು- ಕುಟುಂಬ ಕತೆ ಹೇಳು, ಬೇರೆಯವ್ರ ಕುಟುಂಬ ಕತೆ ಹೇಳು.
ಹ್ಮ್. ಹ್ಮ್
ಅಯ್ಯಪ್ಪ ಭಗವಂತನೇ.
ಇಲ್ಲ, ನ್ಯಾಯ ಸತ್ಯ ಅನ್ನೋದು ನೋಡೋಣ, ಎಲ್ಲಾನು ಗೊತ್ತಾಗ್ಬೇಕು, ರಾಜ್ಯದ ಜನತೆಗೆ ತಿಳಿಸ್ಬೇಕು.